ನಮಸ್ಕಾರ ಗೆಳೆಯರೇ, ಹಿಂದಿನ ಕಾಲದಲ್ಲಿ ಒಂದು ರೊಟ್ಟಿಯನ್ನು ನಾಲ್ಕು ಭಾಗ ಮಾಡಿ ನಾಲ್ಕು ಜನ ತಿಂದು ಹೊಟ್ಟೆ ತುಂಬ ನೀರು ಕುಡಿದು ಮಲಗಿಬಿಡುತ್ತಿದ್ದರು. ಮಲಗಲು ಉದ್ದ ಹಾಸಿಗೆ ಇರ್ತಿರಲಿಲ್ಲ, ಹೊಟ್ಟೆಯಲ್ಲಿ ತುತ್ತು ಅನ್ನ ಇರ್ತಿದ್ರು ಕಣ್ತುಂಬ ನಿದ್ದೆಗೇನೂ ಕಮ್ಮಿ ಇರಲಿಲ್ಲ. ಆದರೆ ಈಗ ಮಲಗಕ್ಕೆ ಮೆತ್ತನೆ ಹಾಸಿಗೆ ಇದ್ದರೂ, ಹೊಟ್ಟೆ ತುಂಬ ಊಟ ಇದ್ದರೂ ಕಣ್ತುಂಬ ನಿದ್ದೆ ಮಾತ್ರ ಇಲ್ಲ. ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲ. ಕಾರಣ ತಲೆ ತುಂಬ ಚಿಂತೆ, ಮೈ ತುಂಬ ಜವಾಬ್ದಾರಿಗಳು, ನಾಳೆ ಏನು ಎನ್ನುವ ಭಯ, ಭವಿಷ್ಯದ ಬಗ್ಗೆ ಗೊಂದಲಗಳು, ನಾವು ಅಂದುಕೊಂಡಂತೆ ಆಗಲಿಲ್ವಲ್ಲ ಅನ್ನೋ ಕೊರಗು, ಚಿಕ್ಕ ಪುಟ್ಟ ವಿಚಾರವನ್ನು ಅತಿಯಾಗಿ ಯೋಚನೆ ಮಾಡೋದು, ಯಾರದೋ ವಿಚಾರವನ್ನು ನಮ್ಮ ಜೀವನಕ್ಕೆ ಹೋಲಿಸಿಕೊಂಡು ನಮ್ಮ ಜೀವನ ಮಾತ್ರ ಯಾಕೆ ಹೀಗೆ ಅನ್ನೋ ಪ್ರಶ್ನೆಗಳು, ಬೇಡದಿರುವ ವಿಚಾರಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದು, ಇನ್ನೊಬ್ಬರನ್ನು ಮೆಚ್ಚಿಸಲೆಂದೇ ಬದುಕುವ ಈ ದಿನಗಳು, ಈಗಿನ ಮಾಡರ್ನ್ ಲೈಫ್, ಸೊಸೈಟಿಯಲ್ಲಿ ಸ್ಟ್ಯಾಂಡರ್ಡ್ ಆಗಿರಬೇಕು, ಹಾಗಿದ್ರೇ ಲೈಫ್ ಎನ್ನುವ ಮನೋಭಾವ. ದುಡ್ಡಿಂದ ಶ್ರೀಮಂತ ಅನ್ನಿಸಿಕೊಂಡವನಿಗಿಂತ ಇನ್ನೊಬ್ಬ ಶ್ರೀಮಂತ ಇದ್ದೇ ಇರುತ್ತಾನೆ. ದುಡ್ಡಿಲ್ಲದೆ ಬಡವ ಅನ್ನಿಸಿಕೊಂಡವನಿಗಿಂತಲೂ ಇನ್ನೊಬ್ಬ ಬಡವ ಇದ್ದೇ ಇರುತ್ತಾನೆ. ನಾವು ಜನರನ್ನು ಮೆಚ್ಚಿಸಲೆಂದು ಪ್ರತಿದಿನ ಬದುಕುತ್ತಾ ಹೋದರೆ ಅದಕ್ಕೆ ಕೊನೆ ಎಂಬುದೇ ಇಲ್ಲ. ಮೆಚ್ಚಿಸಲೆಂದು ಬದುಕಬಾರದು, ಇಚ್ಛಿಸಿದಂತೆ ಬದುಕಬೇಕು. ಆಗ ಬದುಕು ಸುಲಭ ಮತ್ತು ಪರಿಪೂರ್ಣ.